Hello everyone, welcome to my channel. ನಾನು ಡಾಕ್ಟರ್ ಶಿಲ್ಪ ಜ್ವಾಲ. ಇವತ್ತು ಎಲ್ಲ ಮುಜುಗರ ಪಡುವಂಥ ಕಾನ್ಸೆಪ್ಟ್ ಅಂದರೆ constipation, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. constipation ಅಂದರೆ ಕನ್ನಡದಲ್ಲಿ ಮಲಬದ್ಧತೆ ಅಂತ ಹೇಳ್ತಾರೆ. ಮಲಬದ್ಧತೆ ಅಂದರೆ ಬೆಳಗ್ಗೆ ಮೋಷನ್ ಹೋಗ್ದಲೇ ಹೋಗೋಕ್ಕೆ ಕಷ್ಟ ಆಗೋದು ಅಂತ. ತುಂಬ ದಿನ ಮೋಷನ್ ಹೋಗ್ದಲೇ ಇದ್ದರೂ ಅದಕ್ಕೂ ಕೂಡ constipation ಅಂತಲೇ ಹೇಳ್ತಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಆಗೋಗಿದೆ. ಇವನ್ ನಮ್ಮ ಆಹಾರ ಶೈಲಿ ಇದಕ್ಕೆ ಮೇನ್ ರೀಸನ್. ಇವತ್ತು ಈ ಮಲಬದ್ಧತೆ ಅಂದರೆ ಏನು, ಇದು ಯಾಕಾಗುತ್ತೆ, ಇದಕ್ಕೆ ಡಾಕ್ಟರ್ ಹತ್ರ ಯಾವಾಗ ಕನ್ಸಲ್ಟ್ ಮಾಡಬೇಕು, ಯಾವ ಮನೆ ಮದ್ದುಗಳನ್ನ ಮಾಡಿದ್ರೆ ಎಫೆಕ್ಟಿವ್ ಆಗಿ ಇದು ವರ್ಕ್ ಆಗುತ್ತೆ ಅಂತ ಎಲ್ಲ ಇವತ್ತು ನೋಡೋಣ. ಮೊದಲನೇದಾಗಿ constipation ಅಂದರೆ ಏನು, what is constipation? ಇದ್ರಲ್ಲಿ ಮೇಯ್ನ್ ಥಿಂಗ್ ಅಂದರೆ ಮೋಷನ್ ಪಾಸ್ ಮಾಡೋದಕ್ಕೆ ಡಿಫಿಕಲ್ಟ್ ಆಗೋದಕ್ಕೆ constipation ಅಂತ ಹೇಳ್ತೀವಿ. ಆಮೇಲೆ ಇನ್ಫ್ರೀಕ್ವೆಂಟ್ ಬೋವೆಲ್ ಮೂಮೆಂಟ್ಸ್ ಅಂದರೆ ಈಗ ಒಂದು ಮೂರು ದಿನಕ್ಕೊಂದ್ಸರಿ, ನಾಲ್ಕು ದಿನಕ್ಕೊಂದ್ಸರಿ, ಇಲ್ಲ ಹದಿನೈದು ದಿನ ಆದರೂ ಕೆಲವ್ರಿಗೆ ಹೋಗಲ್ಲ, ಇದೆಲ್ಲ constipation. ಇದು ಎಲ್ಲರಲ್ಲೂ ಇರುತ್ತೆ, ಅಡಲ್ಟ್ಸಲ್ಲೂ ಇರುತ್ತೆ, ಚಿಲ್ಡ್ರನ್ಸಲ್ಲೂ ಇರುತ್ತೆ. ಮಲಬದ್ಧತೆನ ಸಿಂಪಲ್ ಹೋಮ್ ರೆಮಿಡೀಸಲ್ಲಿ ಆಮೇಲೆ ಲೈಫ್ ಚೇಂಜ್ ಮಾಡ್ಕೊಳೋದ್ರಿಂದ ಸರಿ ಮಾಡ್ಕೋಬೋದು. ಆದರೆ ತುಂಬ ಸಿವಿಯರ್ ಆದಾಗ ಅದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ತುಂಬ ಇರುತ್ತೆ. ಇವತ್ತು ಅದ್ರ ಬಗ್ಗೆ ನೋಡ್ಕೊಳ್ಳೋಣ. ಇವಾಗ ಈ constipation ದು ಸಿಮ್ಟಮ್ಸ್ ನೋಡೋಣ. ಕೆಲವ್ರಿಗೆ ಒಂದು ದಿನಕ್ಕೆ ಮೂರು ಬಾರಿ ಮಲವಿಸರ್ಜನೆ ಆಗುತ್ತೆ, ಇನ್ನು ಕೆಲವ್ರಿಗೆ ವಾರಕ್ಕೆ ಮೂರು ಬಾರಿ ಮಲವಿಸರ್ಜನೆ ಆಗುತ್ತೆ. ಅದು ಎರಡೂ ಕೂಡ ನಾರ್ಮಲ್ಲು, ಅದು ಅವರ ಶರೀರದ ಪ್ರಕೃತಿ. ಪ್ರಕೃತಿ ಅಂದರೆ ಹುಟ್ಟಿದಾಗಿಂದ ಅವ್ರಿಗೆ ಅದೇ ಥರ ಇದ್ದರೆ ಅದು ನಾರ್ಮಲ್ಲು. ಆದರೆ ಇತ್ತೀಚೆಗೆ ಚೇಂಜಸ್ ಆಗಿದ್ದರೆ ಅದು constipation ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಸೊ ಮಲವಿಸರ್ಜನೆ ಪ್ರತಿದಿನ ಆಗಲಿಲ್ಲ ಅಂದರೆ ಅದು constipation ಅಂತ ಅಲ್ಲ, ಚೇಂಜಸ್ ಆಗಿದ್ದರೆ constipation ಅಂತ ಅರ್ಥ. ಈಗ ಮೊದಲನೇದಾಗಿ ಕಾನ್ಸ್ಟಿಪೇಷನಲ್ಲಿ ಏನು ಪ್ರಾಬ್ಲಮ್ಸ್ ಇರುತ್ತೆ ಅಂತ ನೋಡೋಣ. ಬೋವಲ್ ಮೂಮೆಂಟ್ಸ್ ಸರಿಯಾಗಿ ಆಗಲ್ಲ, ತುಂಬ ತೊಂದರೆ ಕೊಡುತ್ತೆ. ಅಂದರೆ ಮಲ ವಿಸರ್ಜನೆ ಮಾಡಬೇಕಾದ್ರೆ ತುಂಬ ತಿನ್ಕಾಡ್ತಾರೆ. ಎರಡನೇದು, ರೆಗ್ಯುಲರಾಗಿ ಅವ್ರಿಗೆ ಯಾವ್ಯಾವ ಟೈಮಲ್ಲಿ ಆಗ್ತಾ ಇರುತ್ತಲ್ಲ ಅದಾಗ್ದಲೇ ಬೇರೆ, ಅಂದರೆ ಮೂರು ದಿನಕ್ಕೊಂದ್ಸರಿ, ನಾಲ್ಕು ದಿನಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಆಗೋದು. ಇನ್ನು ಮೂರನೇದು ತುಂಬ ಗಟ್ಟಿ ಮೋಷನ್ಸ್ ಹೋಗೋದು, ಆಮೇಲೆ ಸ್ವಲ್ಪ ಸ್ವಲ್ಪನೇ ಹೋಗುತ್ತೆ, ಲಂಪಿ ಸ್ಟೂಲ್ಸ್ ಅಂತ ಹೇಳ್ತೀವಿ. ಆಮೇಲೆ ನಾಲ್ಕನೇದು ತುಂಬ ತಿನ್ಕಾಡಬೇಕಾಗತ್ತೆ ಅವರು ಮೋಷನ್ ಹೋಗೋಕ್ಕೆ ಬೆಳಗ್ಗೆ ಹೊತ್ತು, ಇದಕ್ಕೆಲ್ಲ ನಾವು constipation ಅಂತ ಹೇಳ್ತೀವಿ. ಐದನೇದು ಸ್ವಲ್ಪ ಸ್ವಲ್ಪನೇ ಹೋಗುತ್ತೆ, ಅಂದರೆ ಮೂರ್ನಾಲ್ಕು ಸರಿ ಹೋಗುತ್ತೆ, ಚೂರ್ಚೂರೇ ಹೋಗುತ್ತೆ, ಅದಕ್ಕೂ ತಿನ್ಕಾಡ್ತಾರೆ ಪಾಪ ಹೋಗೋಕ್ಕೆ, ಸರಿಯಾಗಿ ಪಾಸ್ ಆಗಿಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಇದೆಲ್ಲ ಸಿಮ್ಟಮ್. ಸಿಮ್ಟಮ್ಸ್ನ ನೋಡಿದ್ರಿ, ಆದರೆ ಯಾಕೆ constipation ಆಗುತ್ತೆ ಅದನ್ನು ನೋಡೋಣ.
ಮೊದಲನೇದು, ಫೈಬರ್ ರಿಚ್ ಆಹಾರ ತಿನ್ನಲಿಲ್ಲ ಅಂದರೆ constipation ಆಗುತ್ತೆ. ಎರಡನೇದು, ತನ್ನ ಶರೀರಕ್ಕೆ ಬೇಕಾಗಿರೋಷ್ಟು ನೀರಿನ ನೀರು ಸರಿಯಾಗಿ ಕುಡಿತಾ ಇಲ್ಲ ಅಂದರೆ ಆಗುತ್ತೆ. ಮೂರನೇದು, ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನೂ ಮಾಡ್ದಲೇ ಒಂದೇ ಕಡೆ ಕೂತಲ್ಲೇ ಕೂತ್ರೆ ಆಗುತ್ತೆ. ನಾಲ್ಕನೇದು, ನಿಮಗೆ ಅರ್ಜೆಂಟ್ ಇರುತ್ತೆ ಆದರೂ ಕೂಡ ಮೋಷನ್ಗೆ ಹೋಗ್ದಲೇ ಇದ್ದರೆ ಹಂಗಾಗತ್ತೆ. ಐದನೇದು, ತುಂಬ ಸ್ಟ್ರೆಸ್ ಆದಾಗ ಆವಾಗಲೂ ಕೂಡ constipation ಆಗೋ ಚಾನ್ಸಸ್ ಇರುತ್ತೆ. ಇದೆಲ್ಲ ಅಲ್ಲದೆ ಇನ್ನು ಕೆಲವೊಂದು ರೀಸನ್ಸಲ್ಲಿ constipation ಆಗುತ್ತೆ. ಅದು ಯಾವುದು ಅಂದರೆ, ಪ್ರೆಗ್ನೆಂಟ್ ಲೇಡೀಸ್ ಇದ್ದಾಗ constipation ಆಗುತ್ತೆ. ಕೆಲವೊಂದು ಆ ಮೆಡಿಸಿನ್ಗಳನ್ನ ತೊಗೋಬೇಕಾದ್ರೆ, ಎಕ್ಸಾಂಪಲ್ ಪೇನ್ ಕಿಲ್ಲರ್ಸು, ಆಮೇಲೆ ಐರನ್ ಟ್ಯಾಬ್ಲೆಟ್ಸ್ಗಳು ಇಂಥವೆಲ್ಲ ತೊಗೋಬೇಕಾದ್ರೆ constipation ಆಗುತ್ತೆ. ಇನ್ನು ಕೆಲವೊಂದು medical conditions like thyroid problem ಇದ್ದವ್ರಿಗೆ, ಪಾರ್ಕಿನ್ಸನ್ಸ್ ಡಿಸೀಸ್ ಇದ್ದರೆ, ಮಲ್ಟಿಪಲ್ ಸ್ಕ್ಲೀರೋಸಿಸ್ ಇದ್ದರೆ ಅಥವಾ ಡಿಪ್ರೆಷನ್ಸ್ ಇದ್ದರೆ ಕಾನ್ಸ್ಟಿಪೇಷನ್ಸ್ ಕಾಮನ್ ಆಗಿ ಅವ್ರಿಗಿದ್ದೇ ಇರುತ್ತೆ. ಆಮೇಲೆ ಕೆಲವೊಂದು ಡೈಜೆಸ್ಟಿವ್ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಇರುತ್ತೆ, ಅಂದರೆ I B S ಇದ್ದವ್ರಿಗೆ, ಆಮೇಲೆ ಡೈವರ್ಟಿಕ್ಯುಲೈಟಿಸ್ ಅಂತ ಇರುತ್ತೆ, ಆ ಕಾಯಿಲೆಗಳೆಲ್ಲ ಇದ್ದವ್ರಿಗೆ constipation ಅನ್ನೋದು ಅವರ ಶರೀರದಲ್ಲಿ ಇದ್ದೇ ಇರುತ್ತೆ. ಈಗ ಯಾರಿಗಾಗುತ್ತೆ, ಯಾಕಾಗತ್ತೆ ಅಂತ ನೋಡಿದ್ವಿ. ಇದನ್ನು ಡಾಕ್ಟರ್ ಹೇಗೆ ಡಯಾಗ್ನೋಸ್ ಮಾಡ್ತಾರೆ? ಇದನ್ನು ಹೊಟ್ಟೆ ಟೆಸ್ಟ್ ಮಾಡಿ ಡಯಾಗ್ನೋಸ್ ಮಾಡ್ತಾರೆ ಡಾಕ್ಟ್ರು. ಆಮೇಲೆ ಕೆಲವೊಂದು ಅವ್ರದ್ದು ಲೈಫ್ ಸ್ಟೈಲ್ನ ಕೇಳ್ತಾರೆ, ಮೆಡಿಕಲ್ ಕಂಡೀಷನ್ಸ್ ಏನಾರು ಇದೆಯಾ ಅಂತ ನೋಡ್ತಾರೆ. ಹಾಗೆ ಕೆಲವರು ವಿಟಮಿನ್ ಸಪ್ಲಿಮೆಂಟೇಷನ್ಸ್ ತೊಗೊತಿರ್ತಾರೆ, ಅದನ್ನೆಲ್ಲ ವಿಚಾರಿಸ್ಕೊಂಡು ಡಾಕ್ಟರ್ ಡಯಾಗ್ನೋಸ್ ಮಾಡ್ತಾರೆ. ಈವನ್ ಕೆಲವೊಂದು ಸರಿ ಪರ್ ರೆಕ್ಟೈಲ್ ಎಕ್ಸಾಮಿನೇಷನ್ ಮಾಡಿ ಕೂಡ ಡಯಾಗ್ನೋಸ್ ಮಾಡ್ಬೋದು constipation ಇದೆಯಾ ಇಲ್ವಾ ಅಂತ. ಇದು ಬಿಟ್ಟು ಕೆಲವೊಂದು ಬ್ಲಡ್ ಟೆಸ್ಟ್ಗಳಿದ್ದಾವೆ, ಅದರಿಂದನೂ ಡಯಾಗ್ನೋಸ್ ಮಾಡ್ಬೋದು. ಹಾಗೆ ಕೊಲೊನೋಸ್ಕೋಪಿ ಅಂತ ಮಾಡ್ತೀವಿ. ಆಮೇಲೆ ಹೊಟ್ಟೆ ಎಕ್ಸ್ರೇ ಮಾಡಿಸಿದಾಗ, ಆಮೇಲೆ ಫ್ಲೆಕ್ಸಿಬಲ್ ಸಿಗ್ಮೋಯ್ಡೋಸ್ಕೋಪಿ ಅಂತ ಮಾಡಿದಾಗಲೂ ಕೂಡ constipation ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಜನರಲ್ಲಾಗಿ ಡಾಕ್ಟರ್ಸೇ ಇದನ್ನು ಡಯಾಗ್ನೋಸ್ ಮಾಡ್ತಾರೆ, ಜಸ್ಟ್ ನಿಮ್ಮ ಲೈಫ್ ಸ್ಟೈಲ್ನ ಕೇಳಿ. ಬಟ್ ಕೆಲವೊಂದು ಸರಿ ತುಂಬ ಸಿವಿಯರ್ ಆಗಿದ್ದಾಗ, ಯಾವ ಮೆಡಿಕೇಷನ್ಸ್ಗೂ ಕಮ್ಮಿ ಆಗದಲ್ಲೇ ಇದ್ದಾಗ ಟೆಸ್ಟ್ಗಳ ಅವಶ್ಯಕತೆ ಇರುತ್ತೆ. ಆವಾಗಷ್ಟೇ ಈ ಟೆಸ್ಟ್ಗಳನ್ನ ಮಾಡಿಸಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ನೋಡಿಬಿಟ್ಟು ಅದಕ್ಕೆ ಕರೆಕ್ಟಾಗಿರೋ ಟ್ರೀಟ್ಮೆಂಟ್ನ ತೊಗೋಬೇಕಾಗತ್ತೆ. ಹಾಗಂತ ನೆಗ್ಲೆಕ್ಟ್ ಮಾಡಿಕೊಂಡು ಮನೇಲೇ ಇರೋದಲ್ಲ. ಯಾವಾಗ ಅರ್ಜೆಂಟಾಗಿ ನಾವು ಡಾಕ್ಟ್ರು ನೋಡಲೇಬೇಕು ಅಂದರೆ, ತುಂಬಾ ಬೋವಲ್ ಹ್ಯಾಬಿಟ್ಸ್ ಚೇಂಜಸ್ ಇದ್ದರೆ, ಅಂದರೆ ವಾರಗಟ್ಟಲೆ ಆಗ್ದಲೇ ಇದ್ದರೆ, ಫಿಫ್ಟೀನ್ ಡೇಸ್ ಆದರೂ ಆಗ್ದಲೇ ಇದ್ದರೆ, ಆಮೇಲೆ ವೆಯ್ಟ್ ಲಾಸ್ ತುಂಬ ಆಗ್ತಾಯಿದ್ರೆ, ಮೋಷನಲ್ಲಿ ರಕ್ತ ಕಾಣಿಸ್ಕೊಳ್ತಾ ಇದ್ದರೆ, ತುಂಬ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಆದರೆ, ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಬೋವಲ್ ಕ್ಯಾನ್ಸರ್ ಇದ್ದರೆ ತಕ್ಷಣ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಈಗ constipation ಟ್ರೀಟ್ಮೆಂಟ್ಸ್ನ ನೋಡೋಣ. ಮೊದಲನೇದು, ಫೈಬರ್ ರಿಚ್ ಇರೋ ಆಹಾರಗಳನ್ನ ಚೆನ್ನಾಗಿ ತಿನ್ನಬೇಕು. ಅದರಲ್ಲಿ ಸ್ಪೆಷಲಿ ತರಕಾರಿ ಬರುತ್ತೆ. ತರಕಾರಿಯಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ, ಹಣ್ಣುಗಳಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ, ಆಮೇಲೆ ಕಾಳುಗಳಲ್ಲೂ ಕೂಡ ನಾರಿನಂಶ ಜಾಸ್ತಿ ಇರುತ್ತೆ. ಇದೆಲ್ಲ ತಗೊಂಡಾಗ ಬೋವಲ್ ಮೂಮೆಂಟ್ಸ್ ಈಸಿಯಾಗಿ ಆಗುತ್ತೆ. ಎರಡನೇದು, ನೀರಿನಂಶದ ಆಹಾರಗಳನ್ನ ಜಾಸ್ತಿ ತಗೋಬೇಕು. ನೀರೇ ಅಂತ ಅಲ್ಲ, ಎಳ್ನೀರು, ಜ್ಯೂಸ್ಗಳು ಇದನ್ನೆಲ್ಲ ಜಾಸ್ತಿ ಕುಡಿದಾಗ ವಾಟರ್ ಕಂಟೆಂಟ್ ಜಾಸ್ತಿಯಾಗಿ constipation ಕಮ್ಮಿ ಆಗುತ್ತೆ.
ಮೂರನೇದು ಫಿಸಿಕಲ್ ಆ್ಯಕ್ಟಿವಿಟೀಸ್, ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ಅಂದರೆ ನೀವು ಹೆವಿ ಎಕ್ಸಸೈಸ್ ಅಂತ ಹೇಳಲ್ಲ, just walking, jumping, even jogging, ಓಡೋದು, ನಡೆಯೋದು ಎಲ್ಲದೂ ಮಾಡಿದ್ರು, ಯಾವುದು ಮಾಡಿದ್ರೂ ಕೂಡ ಫಿಸಿಕಲ್ ಆ್ಯಕ್ಟಿವಿಟಿ ಆಗುತ್ತೆ. ಆವಾಗ ನಿಮಗೆ constipation ನ ಕಂಟ್ರೋಲಲ್ಲಿ ಇಟ್ಕೋಬೋದು. ಇನ್ನು ನಾಲ್ಕನೇದು ವೆರಿ ಇಂಪಾರ್ಟೆಂಟ್. ಇದೇನೆಂದರೆ ನಿಮಗೆ ಯಾವಾಗ ಅರ್ಜಿ ಇರುತ್ತಲ್ಲ, ಹೋಗಬೇಕು ಅಂತ ಅನಿಸುತ್ತಲ್ಲ, ಆ ಟೈಮಲ್ಲಿ ಹೋಗಬೇಕು, ಯಾವುದೇ ಕಾರಣಕ್ಕೂ ತಡಿಬಾರ್ದು. ಅದು ಕೂಡ ಒಂದು kind of treatment for constipation. Even medicines ಇದ್ದಾವೆ, ಲ್ಯಾಕ್ಸೇಟಿವ್ಸ್ ಇರುತ್ತೆ, ಇಸ್ಯಾಬ್ಗಾಲ್ ಇದೆ, ಬಿಸಾಕೊಡೈಲ್ ಇದೆ. ಇದನ್ನೆಲ್ಲ ತೊಗೊಳೋದ್ರಿಂದನೂ ಕೂಡ constipation ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ಮಲಬದ್ಧತೆ ಆಗೋದನ್ನು ತಡಿಬಹುದಾ? ಹೌದು, ಮಲಬದ್ಧತೆ ಸಿವಿಯರ್ ಆಗೋದನ್ನು ತಡಿಬಹುದು. ಕೆಲವೊಂದು ಹೋಮ್ ಮೆಡಿಸಿನ್ಸ್, ಹೋಮ್ ರೆಮಿಡೀಸ್ನ ಮಾಡಿಕೊಂಡ್ರೆ ಆರಾಮಾಗಿ ನೀವು ಅದು ಸಿವಿಯಾರಿಟಿನ ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನಾನೊಂದು ಐದು ಥರ home remedies ಹೇಳ್ಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ constipation ಜಾಸ್ತಿ ಆದರೆ ಅದ್ರ ಕಾಂಪ್ಲಿಕೇಶನ್ಸ್ ಏನಾಗಬಹುದು ಅಂತ ನೋಡೋಣ. ಮೇಯ್ನ್ಲಿ ಹೆಮೆರಾಯ್ಡ್ಸ್ ಅಂದರೆ ಪೈಲ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಏನಲ್ ಫಿಶರ್ಸ್ ಅಂತ ಅಂದರೆ ಮೋಷನ್ ಹೋಗೋ ಜಾಗದಲ್ಲೆಲ್ಲ ಒಡೆದಿರುತ್ತೆ, ರಕ್ತ ಬರೋ ಚಾನ್ಸಸ್ ಇರುತ್ತೆ. ಮೂರನೇದು ರೆಕ್ಟಲ್ ಅಲ್ಸರ್ ಸಿಂಡ್ರೋಮ್, ಅಲ್ಸರ್ಸ್ ಆಗ್ಬೋದು ಆ ಜಾಗದಲ್ಲಿ, ಮೋಷನ್ ಹೋಗೋ ಜಾಗದಲ್ಲಿ. ಇನ್ನೊಂದು ನಾಲ್ಕನೇದು ಮೆಗಾರೆಕ್ಟಮ್ ಆ್ಯಂಡ್ ಮೆಗಾಕೊಲನ್, ಅಂದರೆ ಆ ಜಾಗಗಳು ಅಗಲ ಆಗುತ್ತೆ, ತುಂಬ ಗಟ್ಟಿಯಾಗಿ ಹೋಗೋದ್ರಿಂದ, ಪದೇ ಪದೇ ಗಟ್ಟಿಯಾಗಿ ಹೋಗೋದ್ರಿಂದ ಆ ಜಾಗಗಳು ಅಗಲ ಆಗುತ್ತೆ. ಬನ್ನಿ ಈಗ constipation ನ ಸಿವಿಯರ್ ಆಗದಲೇ ಇರೋ ಹಾಗೆ ನೋಡ್ಕೊಳೋದಕ್ಕೆ ಕೆಲವೊಂದು ಮನೆ ಮೆಡಿಸಿನ್ಸ್ನ ನೋಡೋಣ. ಮೊದಲನೇದು it's very ancient medicine, ಅಂದರೆ ತುಂಬ ಹಿಂದಿನ ಕಾಲದಿಂದ ಉಪಯೋಗಿಸ್ಕೊಂಬಂದಿರುವಂಥದ್ದು ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್. ಕ್ಯಾಸ್ಟರ್ ಆಯಿಲ್ನ ಒಂದು ಫೈ ಎಮ್ ಎಲ್ ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಗ್ಲಾಸ್ ಬಿಸಿ ನೀರಿಗೆ ಹಾಕಿಬಿಟ್ಟು ಕುಡಿಬೇಕು. ಅದು ನೈಟ್ ಟೈಮ್ಸ್ ಕುಡಿದ್ರೆ ಬೆಳಗ್ಗೆ ಹೊತ್ತು ಮೋಷನ್ ಹೋಗುತ್ತೆ. ಆದರೆ ಇದು ಎಷ್ಟೊಂದು ಜನಕ್ಕೆ ಕುಡಿಯೋಕ್ಕೆ ಇಷ್ಟ ಆಗಲ್ಲ, ಅಂಥವ್ರು ಈ ಸೆಕೆಂಡ್ ಮೆಥಡ್ ತುಪ್ಪ ಯೂಸ್ ಮಾಡಿಬಿಟ್ಟು ಕುಡಿಬೋದು. ಅದು ಹೇಗೆ ಅಂದರೆ ಒಂದು ಗ್ಲಾಸ್ ಬಿಸಿ ಹಾಲಿಗೆ ಒಂದು ಫೈ ಎಮ್ ಎಲ್ ಅಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ನೈಟ್ ಟೈಮ್ಸ್ ಮಲಗಬೇಕಾದ್ರೆ ಕುಡಿದ್ರೆ ಬೆಳಗ್ಗೆ ಎದ್ದಾಗ ಮೋಷನ್ ಕ್ಲೀನಾಗಿ ಹೋಗುತ್ತೆ. ಎರಡನೇ ಮೆಥಡು ಒಣ ದ್ರಾಕ್ಷಿ. ಒಣ ದ್ರಾಕ್ಷಿನ ನೈಟ್ ಒಂದು ಗ್ಲಾಸ್ ನೀರಿಗೆ ಒಂದು ಹತ್ತರಿಂದ ಹನ್ನೆರಡು ಒಣ ದ್ರಾಕ್ಷಿನ ನೆನೆಸ್ಬೇಕು. ಅದು ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದಾಗ ಆ ಒಣ ದ್ರಾಕ್ಷಿನ ತಿಂದು ಆ ನೀರನ್ನ ಕುಡಿದ್ರೆ ಮೋಷನ್ಸ್ ಕ್ಲೀನಾಗಿ ಹೋಗುತ್ತೆ. ಮೂರನೇ ಮೆಥಡು ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ. ಈ ಅಗಸೆ ಬೀಜನ ಹುರಿದ್ಬಿಟ್ಟು ಹಾಗೆ ತಿನ್ಬೋದು, ಇಲ್ಲ ಪೌಡರ್ ಮಾಡಿಟ್ಕೊಂಡು ನೀವು ಮೊಸರಿಗೆ ಹಾಕ್ಕೊಂಡಾರು ತಗೋಬೋದು, ಇಲ್ಲ ಜ್ಯೂಸ್ಗೆ, ಇಲ್ಲ ಹಾಲಿಗೆ, ಯಾವುದಕ್ಕೆ ಬೇಕಾದ್ರೂ ಹಾಕ್ಕೊಂಡು ಅಗಸೆ ಬೀಜನ ಉಪಯೋಗಿಸ್ಬೋದು. ಇವನ್ ಅಗಸೆ ಬೀಜ ಚಟ್ನಿ ಪುಡಿ ಕೂಡ ಮಾಡ್ತಾರೆ, ಅದನ್ನು ಕೂಡ ತಿನ್ಬೋದು. ಇದನ್ನು ತುಂಬ ತಿನ್ನೋದ್ರಿಂದ ನಿಮಗೆ ಮೋಷನ್ಸ್ ಕ್ಲೀನಾಗಿ ಆಗುತ್ತೆ.
ನಾಲ್ಕನೇ ಮೆಥಡು ತ್ರಿಫಲಾ ಚೂರ್ಣ. ತ್ರಿಫಲಾ ಚೂರ್ಣ ಇದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಕ್ಕುತ್ತೆ. ಇದನ್ನು ತೊಗೊಂಬಂದು ಒಂದು ಗ್ಲಾಸ್ ನೀರಿಗೆ ಒಂದು ಚಿಕ್ಕ ಸ್ಪೂನಷ್ಟು ತ್ರಿಫಲಾ ಪೌಡರ್ ಹಾಕಿ ಚೆನ್ನಾಗಿ ಕುದಿಸಿ ಅದು ಅರ್ಧದಷ್ಟು ಆದಮೇಲೆ ಅದನ್ನು ಸೋಸ್ಕೊಂಡು ಕುಡಿಬಹುದು. ಇದು ತ್ರಿಫಲಾ ಚೂರ್ಣ ಎಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ, ಕಷಾಯ ಇಷ್ಟ ಇಲ್ಲ ಅಂದವ್ರಿಗೆ ಮೆಡಿಕಲ್ ಶಾಪಲ್ಲಿ ತ್ರಿಫಲಾ ವಟ್ಟಿ ಅಂದರೆ ಟ್ಯಾಬ್ಲೆಟ್ಸ್ ಕೂಡ ಸಿಕ್ಕುತ್ತೆ. ಅದನ್ನು ತೊಗೊಂಬಂದು ನೈಟ್ ಟೈಮ್ಸ್ ಎರಡು ಟ್ಯಾಬ್ಲೆಟ್ ತೊಗೊಂಡು ಮಲಗಿದ್ರೆ ಬೆಳಗ್ಗೆ ಎದ್ದಾಗ ಮೋಷನ್ಸ್ ಕ್ಲಿಯರಾಗಿ ಹೋಗುತ್ತೆ. ಐದನೇ method A B C juice ಅಥವಾ ಡಿಟಾಕ್ಸ್ ಜ್ಯೂಸಸ್ನ ಕುಡಿದ್ರೆ ಮೋಷನ್ಸ್ ಕ್ಲೀನಾಗಿ ಆಗುತ್ತೆ. ಡಿಟಾಕ್ಸ್ ಜ್ಯೂಸಸ್ನ ನಾನೀಗ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರದ್ದು ಲಿಂಕ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ಮೆಥಡ್ಸ್ ಜೊತೆಗೆ three to four litres of water daily, ಹಾಗೆ ಫಿಸಿಕಲ್ ಆ್ಯಕ್ಟಿವಿಟೀಸ್, ಆಮೇಲೆ ಪಪ್ಪಾಯ, ಆ್ಯಪಲ್ ಹೀಗೆ ಫೈಬರ್ ರಿಚ್ ಇರೋ ಆಹಾರಗಳನ್ನ ತಿನ್ನಬೇಕು. ಆವಾಗ ನಿಮಗೆ constipation ಪ್ರಾಬ್ಲಮ್ಸ್ ಬರೋದಿಲ್ಲ. ಈ ವಿಡಿಯೋದಲ್ಲಿ ಹೇಳಿರೋ ಇನ್ಫಾರ್ಮೇಷನ್ಸ್ ನಿಮಗೆ ಯೂಸ್ಫುಲ್ ಆಗೋದಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಟೈಪ್ ಮಾಡಿ. Thanks for watching my video. ಈ ಥರ ಇನ್ನಷ್ಟು ಉಪಯುಕ್ತ ಮಾಹಿತಿ ಬೇಕಿದ್ದರೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.